Hi friends, welcome back to my channel. ನೋಡ್ತಾ ಇರ್ಬೋದು, ಇವತ್ತು ಅಪ್ಪ ಅಮ್ಮ ಬಂದಿದ್ದಾರೆ. ಇವರೇ ನಮ್ಮ ಅಪ್ಪ ನಮ್ಮಮ್ಮ. ಹುಡುಗರಿಗೆ ಸ್ಕೂಲಿಗೆ ರಜಾ ಕೊಟ್ಟಿದ್ದಾರಲ್ಲ, ಸೊ ಹುಡುಗರನ್ನ ಕರ್ಕೊಂಡು ಹೋಗೋಣ ಅಂತ ಬಂದಿದ್ದಾರೆ. ಮತ್ತು ಸ್ವಲ್ಪ ಕೆಲಸ ಇತ್ತು ಊರಲ್ಲಿ, ಅದಕ್ಕೋಸ್ಕರ ಬಂದಿದ್ದಾರೆ. ಬೆಳಗಿನ ಜಾವ 4 ಗಂಟೆಗೆ ಬಂದರು. ಸೊ ಅವಾಗ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ ಬೆಳಗ್ಗೆ ಎದ್ಮೇಲೆ.
ವಸ್ತ್ರದಿಂದ ಹಾಸನ ಗಾಡಿಗಳು
ಕರೆಕ್ಟ್ ಹಿಡಿದು ಬಂತು.
ಅದಕ್ಕಿಂತ ಮುಂಚೆ ಎಲ್ಲ ಒಂದು ಬಂದಿತ್ತಂತ.
ಮತ್ತು ಬಸ್ಸು ಬೇಗ ಹೊಡೆದ್ರು ಬೆಂಗಳೂರಿಂದ. ಅರ್ಧ ಅಲ್ಲಿ ಅರ್ಧ ಗಂಟೆ ನಿಲ್ಲಿಸಿ ಊಟಕ್ಕೆ 11:30 ಬಿಟ್ಟ ಅಲ್ಲೇ ಕರೆಕ್ಟಾಗಿ ಇಲ್ಲಿ ಬಂದಲೆ.
ನಾವು ಇಲ್ಲಿ ನಿಂತ್ಕೊಂಡು ಅದು ಬಸ್ ಬಂತು. ನಾನು ಇವು ಕೇಳಿದೆ ಆಟೋಗಳ ಡ್ರೈವರ್ನ, ಬಸ್ಗಳು ಯಾವುದೋ ಅಂದೆ. ಒಂದು ಹೋದ್ ಕಣಮ್ಮ ಅಂದರು. ಅವು ಇನ್ನೊಂದು ಬತ್ತಿತ್ತು ನೋಡಲ್ಲ ಅಂದರು.
ಆಮೇಲೆ ಅವ್ರ ಹತ್ರ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಅಪ್ಪ ಅಮ್ಮನ ಹತ್ರ ಇಲ್ಲಿ ಬಂದರೆ ನೋಡಿ, ನಮ್ಮ ಅಪ್ಪಂದು ಬಂದರೆ ಸಾಕು ಬರೀ ಇದೇ ಕೆಲಸ. ಫಸ್ಟ್ ಫ್ಯಾನ್ ಬಿಚ್ಚಬೇಕು, ಫ್ಯಾನ್ ರೆಡಿ ಮಾಡಬೇಕು, ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿ ನೀಟಾಗಿ ಎಲ್ಲ ಧೂಳೆಲ್ಲ ತೆಗೆದು ನೀಟಾಗಿ ಅದನ್ನ ರೆಡಿ ಮಾಡಬೇಕು. ನಮ್ಮ ಅಪ್ಪನ ಬಂದರೆ ಸಾಕು ಇದೇ ಕೆಲಸ, ಇದು ಬಿಟ್ಟರೆ ಮತ್ತೆ ಬೇರೆ ಏನು ಕೆಲಸ ಮಾಡಲ್ಲ. ನಮಗಂತೂ ಕೆಲವೊಂದು ಸಲ ಸಿಟ್ಟೇ ಬಂದ್ಬಿಡುತ್ತೆ. ಇದು ಬಿಚ್ಕೊಟ್ಟು ಅದನ್ನು ತೊಳ್ಕೊಂಬ, ಇದನ್ನು ತೊಳ್ಕೊಂಬ, ಇದನ್ನು ಹಿಡ್ಕ ಅದನ್ನು ಹಿಡ್ಕ ಅಂತ ಕೆಲವೊಂದು ಸತಿ ಹೇಳ್ತಾ ಬೇಜಾರಾಗ್ಬಿಡುತ್ತೆ. ಇಲ್ಲೇ ಅಷ್ಟೇ ಅಲ್ಲ, ಬೆಂಗ್ಳೂರಿಗೆ ಹೋದರೂ ಅದೇ ಕೆಲಸ ನಮ್ಮಪ್ಪಂದು. ಅಲ್ಲೂ ಅಷ್ಟೇ ಫ್ಯಾನ್ ಬಿಚ್ಚಿ ಬಿಚ್ಚಿ ಸುಮ್ಮನೆ ವಾಶ್ ಮಾಡ್ತಿರೋದೇ, ಕ್ಲೀನ್ ಮಾಡ್ತಿರೋದೇ. ಮತ್ತು ಈ ಊರಿಗೆ ಬಂದ್ರಂತೂ ಪಕ್ಕಾ ಇದೇ ಕೆಲಸ. ಏನು ಕೆಲಸ ಮಾಡುತ್ತೋ ಬಿಡುತ್ತೋ ಗೊತ್ತಿಲ್ಲ, ಬಂದರೆ ಫಸ್ಟು ಬೆಳಗಿನ ಜಾವ ನೋಡಿ, ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ನಮ್ಮ ಅಪ್ಪಂದು ಈ ಕೆಲಸ ಮಾಡಿ ಮುಗಿಸ್ಬಿಡ್ಬೇಕು. ತಿಂಡಿ
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಊಟ ಎಲ್ಲ ಆಮೇಲೆ ಇದೆಲ್ಲ ಕೆಲಸ ಮಾಡ್ತಾಯಿತ್ತು. ಆಮೇಲೆ ನಮ್ಮಮ್ಮ ಇಲ್ಲಿ ಒಂದು ಹಣ್ಣಾಗಿದೆ ಪ್ಯಾರ್ಲೆಕಾಯಿ, ಇದು ಸೀಬೆಕಾಯಿ ಪ್ಯಾರ್ಲೆಕಾಯಿ ಅಂತಾರಲ್ವ, ಆ ಗಿಡ ಇತ್ತು ನಮ್ಮ ಮನೆಯಲ್ಲಿ ಮರ. ಅದು ಗಿಡ ಹಾಕಿ 3 ವರ್ಷ ಆಯಿತು ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಈ ವರ್ಷ ಕಾಯಿ ಬಿಟ್ಟಿದೆ, ಎಷ್ಟು ಚೆನ್ನಾಗಿ ಹಣ್ಣಾಗಿತ್ತು ಅಂತ. ಒಂದು ಹಣ್ಣಾಗಿತ್ತು, ಇನ್ನೊಂದು ಹಣ್ಣು ಹಣ್ಣಾಗಿರಲಿಲ್ಲ, ಅದಕ್ಕೆ ಕಿತ್ಕೊಂಬರೋಣ ಅಂತ ಬಂದೆ. ಅಮ್ಮ ಹೇಳ್ತಿತ್ತಲ್ಲ ಕಿತ್ಕೊಂಬರೋಕಂತ, ಅದಕ್ಕೆ ಕಿತ್ಕೊಂಬರೋಣ ಅಂತ ಬಂದೆ. ಸಖತ್ತಾಗಿ ಹಣ್ಣಾಯಿತು, ಸಖತ್ತು ಸ್ವೀಟ್ ಇತ್ತು ಫ್ರೆಂಡ್ಸ್ ಮಾತ್ರ. ಅದೇನೋ ಹೇಳ್ತಾರಲ್ಲ, ದುಡ್ಡು ಕೊಟ್ಟರೆ ಇಂಥವು ಎಷ್ಟು ಹಣ್ಣು ಬೇಕಾದರೂ ಸಿಗ್ತವೆ, ಬಟ್ ಅದರಲ್ಲೂ ನಾವೇ ಬೆಳೆದು ನಾವೇ ನಮ್ಮ ಕೈಯಾರೆ ನಾವೇ ಬೆಳೆದು ತಿಂತೀವಲ್ಲ, ಆ ಹಣ್ಣು ಆ ದುಡ್ಡು ಕೊಟ್ಟು ತಿನ್ನೋ ಹಣ್ಣಿಗಿಂತ 10 ಪಟ್ಟು ರುಚಿ ಜಾಸ್ತಿ ಇರುತ್ತಂತೆ. ಅಷ್ಟು ಚೆನ್ನಾಗಿತ್ತವು ಹಣ್ಣು ಮಾತ್ರ. ಆಮೇಲೆ ನೋಡಿ ಇಲ್ಲೆಲ್ಲ ನಮ್ಮಪ್ಪ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಫ್ಯಾನೆಲ್ಲ ರೆಡಿ ಮಾಡಿ ಇಟ್ಟಿತ್ತು. ಆಮೇಲೆ ನಾವು ಎಷ್ಟೇ ದೊಡ್ಡವರಾದರೂ ಈ ಬುದ್ಧಿ ಮಾತ್ರ ಬಿಡಲ್ಲ ಫ್ರೆಂಡ್ಸ್, ಚಿಕ್ಕ ಮಕ್ಳ ಬುದ್ಧಿನ. ನಾವು ಮದುವೆಯಾಗಿ ನಮಗೆ ಮಕ್ಕಳಾದರೂ ನಮಗೆ ಆ ಬುದ್ಧಿ ಮಾತ್ರ ಹೋಗಲ್ಲ. ಏನು ಅಂದರೆ ನಮ್ಮಪ್ಪ ನಮ್ಮಮ್ಮ ಯಾರಾದರೂ, ನಮ್ಮಪ್ಪ ನಮ್ಮಮ್ಮ ಯಾರಾದರೂ ಬಂದರೆ ಊರಿಗೆ ಅವ್ರು ಏನು ತಂದಿರ್ತಾರೆ ಅನ್ನೋ ನೋಡೋ ಬುದ್ಧಿ ಮಾತ್ರ ನಮಗೆ ಯಾವತ್ತಿಗೂ ಅದು ನಾವು ಎಷ್ಟೇ ದೊಡ್ಡವರಾದರೂ ನಾವಿನ್ನೂ ನಮ್ಮ ಅಪ್ಪ ಅಮ್ಮಗೆ ಚಿಕ್ಕ ಮಕ್ಳ ಥರನೇ.
ಏನು ತಂದಿದ್ದಾರೆ, ಬ್ಯಾಗಲ್ಲಿ ಏನೇನಿದೆ, ಏನೇನು ತಂದಿದ್ದಾರೆ ಅಂತ ನೋಡೋ ತನಕ ಸಮಾಧಾನನೇ ಇರಲ್ಲ, ಅಷ್ಟು ಕ್ಯೂರಿಯಾಸಿಟಿ ಇರುತ್ತೆ. ನೋಡ್ತಾ ಇರ್ಬೋದು ನಮ್ಮಪ್ಪ ನಮ್ಮಮ್ಮ ಇಲ್ಲಿ ಏನೇನು ತಂದಿದ್ದಾರೆ ಅಂತ. ಹಪ್ಪಳ ಮಾಡಿದ್ದು ಅಂತ ಹಪ್ಪಳ ಎಲ್ಲ ತಂದಿದ್ದಾರೆ ನೋಡಿ. ಇಲ್ಲಿ ಏರ್ಪಿನ ಎಲ್ಲ ತಂದಿದ್ದಾರೆ ಮೊಮ್ಮಕ್ಕಳಿಗೋಸ್ಕರ, ಮಗಳಿಗೋಸ್ಕರ. ಏನಾದರೂ ಬಂದರೆ ಏನಾದರೂ ಒಂದು ತರ್ತಾನೆ ಇರುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ ಹಪ್ಪಳ ಮಾಡಿದ್ದೀನಿ ಮತ್ತು ಚಕ್ಲಿ ಮಾಡಿದ್ದೀನಿ ಅಂತ ನನಗೋಸ್ಕರ ಅಂತ ತೊಗೊಂಬಂದಿತ್ತು. ನಮ್ಮಮ್ಮ ಮಾಡ್ತಾರೆ ಹಪ್ಪಳನ, ಬಟ್ ನನಗೆಲ್ಲ ಅದೆಲ್ಲ ಮಾಡೋಕ್ಕೆ ಬರಲ್ಲ. ಚೆನ್ನಾಗಿ ಮಾಡ್ತಾರೆ ಮಾತ್ರ. ನೋಡಿ ಎಷ್ಟು ತೆಳುವಾಗಿದೆ ಅಂದರೆ ನೋಡ್ತಾ ಇರ್ಬೋದು, ಹಿಂದ್ಗಡೆ ನನ್ನ ಬೆರಳು ಸಹಿತ ಕಾಣಿಸ್ತಾ ಇದೆ, ಅಷ್ಟು ತೆಳುವಾಗಿ ಮಾಡ್ತಾರೆ. ಸಖತ್ತಾಗಿ ಮಾಡ್ತಾರೆ, ಟೇಸ್ಟಾಗಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹದವಾಗಿ ಚೆನ್ನಾಗಿ ಮಾಡ್ತಾರೆ. ಬಟ್ ನನಗೆ ಮಾಡೋಕ್ಕೆ ಬರಲ್ಲ. ನೋಡ್ತಾ ಇರ್ಬೋದು ನೋಡಲ್ಲಿ ಬೆರಳು ಹೆಂಗೆ ಕಾಣಿಸ್ತಾ ಇದೆ ನಂದು ಅಂತ, ಅಷ್ಟು ತೆಳುವಾಗಿ ಚೆನ್ನಾಗಿ ಮಾಡ್ತಾರೆ. ಇದನ್ನು ನನಗೋಸ್ಕರ ಹೋದ ಸಲ ಬಂದಾಗ ತಂದಿತ್ತು ಫ್ರೆಂಡ್ಸ್ ನನಗೆ, ಅದು ಎಲ್ಲ ಖಾಲಿ ಆಗಿಬಿಟ್ಟಿತ್ತು ಹಪ್ಪಳ. ಆಮೇಲೆ ಅದಕ್ಕೆ ಖಾಲಿಯಾಗಿತ್ತು ಅಂತ ಹೇಳಿದ್ನಲ್ಲ, ಅದಕ್ಕೆ ಈ ಸತಿ ಬರ್ಬೇಕಾದ್ರೆ ಈ ಸ್ವಲ್ಪ ತಂದಿದ್ದಾರೆ. ಬಸ್ಸಲ್ಲಿ ಬರೋದಲ್ವಾ, ಸ್ವಲ್ಪ ಏನಾದರೂ ಹಿಂಗೆ ಜನಗಳು ಜಾಸ್ತಿ ತುಂಬಿದರೆ ರಶ್ ಆಗಿದ್ದರೆ ಎಲ್ಲ ಥರ ಒಡೆದು ಪುಡಿ ಪುಡಿ ಆಗ್ತವೆ ಅನ್ನೋ ಕಾರಣಕ್ಕೆ ಸ್ವಲ್ಪನೇ ತೊಗೊಂಬಂದಿದ್ದಾರೆ. ಮತ್ತು ನೋಡ್ತಾ ಇರ್ಬೋದು ಅವರೇ ದುಡ್ಡು ಕೊಡ್ತಾ ಇದ್ದಾರೆ. ಹೋಗಿ ಹಾಲು ತೊಗೊಂಡು ಬಾ, ಹುಡುಗರಿಗೆ ಮಕ್ಕಳಿಗೆ ಏನೂ ತರೋಕ್ಕಾಗಲಿಲ್ಲ, ಹೋಗ್ಬಿಟ್ಟು ಬ್ರೆಡ್ಡು ಏನಾದರೂ ತೊಗೊಂಬಾ ಹಾಲು ತೊಗೊಂಡು ಅಂತ. ಯಾಕಂದರೆ ಬೆಳಗಿನ ಜಾವ 4 ಗಂಟೆ ಬಂದ್ರಲ್ಲ, ಅವಾಗ ಯಾವುದೂ ಇನ್ನೂ ಅಂಗಡಿ ತೆಗ್ದಿರಲ್ಲ ಅನ್ನೋ ಕಾರಣಕ್ಕೆ ಇವಾಗ ಕೊಟ್ಟರು ದುಡ್ಡು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ರಿಯಲ್ ವಾಯ್ಸೇ ಹಾಕ್ತೀನಿ ಚೂರು, ಒಳ್ಳೇದಾಗತ್ತೆ ಕುಡಿ. ಹಾಂ, ಒಂದು ಅರ್ಧ ಲೀಟ್ರ್ ಹಾಲು. ಹಾಗೆ ಬರ್ತಾ ಅಲ್ಲಿ ರೋಡಲ್ಲಿ ಇಂದ್ರಮ್ಮ ಸಿಕ್ಕಿದ್ಲು. ಅವಳ ಹತ್ರ ಸ್ವಲ್ಪ ಮಾತಾಡ್ಕೊಂಡು ವಿಡಿಯೋ ಮಾಡ್ಕೊಂಡು ಅವಳನ್ನ ಸ್ವಲ್ಪ ರೇಗಿಸ್ಕೊಂಡು ಬರ್ತಾಯಿದ್ದೆ. ಹಾಗೆ ಅವಳು ಸಿಕ್ಕಿದ್ರೆ ಸಾಕು, ನನ್ನ ಮೊಬೈಲ್ ಹಿಡಿದ್ರೆ ಸಾಕು, ಹಂಗೆ ಮುಖ ಮುಚ್ಕೊಂಡು ಇದು ಮಾಡ್ತಾಳೆ. ಆಮೇಲೆ ನೋಡ್ತಾ ಇರ್ಬೋದು ಇಲ್ಲಿ ನಾನು ಬಂದ್ಬಿಟ್ಟು ಹಾಲು, ಮೊಸರು ಮತ್ತು ತರಕಾರಿ ತಗೊಂಬಂದಿದ್ದೆ, ಬ್ರೆಡ್ ಎಲ್ಲ ತೊಗೊಂಬಂದಿದ್ದೆ. ನನ್ನ ಮಗಳದ್ದು ಬ್ರೆಡ್ ಅಂದರೆ ಭಾಳ ಇಷ್ಟ ದೊಡ್ಡವಳಿಗೆ, ಅದಕ್ಕೆ ಬ್ರೆಡ್ ತೊಗೊಂಡು ಬಂದಿದ್ದೆ. ಇವತ್ತು ಪಲಾವ್ ಮಾಡೋಣ ಅಂತ ತರಕಾರಿ ತೊಗೊಂಡು ಅದ್ರ ಜೊತೆಗೆ ಮೊಸರು ಬಜ್ಜಿ ಮಾಡೋಣ ಅಂತ ಮೊಸರನ್ನು ಎಲ್ಲ ತೊಗೊಂಡು ಬಂದೆ. ಅಮ್ಮ ಕೊಟ್ಟಿರೋ 100 ರೂಪಾಯಿನ ಖಾಲಿ ಮಾಡ್ಕೊಂಡು ಕರೆಕ್ಟಾಗಿ 100 ರೂಪಾಯಿ ಸರಿಯಾಗಿ ಎಲ್ಲದೂ ತಗೊಂಡು ಬಂದೆ. ಆಮೇಲೆ ಇಲ್ಲಿ ಬಂದ್ಬಿಟ್ಟು ಹಾಲು ತಂದಿದ್ನಲ್ಲ, ಹಾಲೆಲ್ಲ ಕಾಸಿಕ್ತಾಯಿದ್ದೀನಿ. ಆಮೇಲೆ ತರಕಾರಿ ಏನು ಜಾಸ್ತಿ ತರಲ್ಲ, ಬರೀ ಕ್ಯಾರೆಟು ಮತ್ತು ಚೋಟು ಅಷ್ಟೇ, ಎರಡೇ ತಂದಿದ್ದು. ಆಲೂಗೆಡ್ಡೆ ಎಲ್ಲ ಮನೆಯಲ್ಲೇ ಇದ್ದು, ಅದಕ್ಕೋಸ್ಕರ ನಾನು ಏನೂ ತರಲಿಲ್ಲ. ಮತ್ತು ಇಲ್ಲಿ ಅಪ್ಪ ಅಮ್ಮ ಕೂತ್ಕೊಂಡು ಎಲ್ಲ ಮಾತಾಡ್ತಾಯಿದ್ರು. ಅಷ್ಟೊತ್ತಿಗೆ ನಾನು ಬೇಗ ಬೇಗ ಟೀ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ತಿದ್ದೆ. ಚೊಂಬಿನ ಬಗ್ಗೆ ಮಾತಾಡ್ತಾ ಇದ್ದಾರೆ. ಈ ಚೊಂಬಿನ ಬಗ್ಗೆ ಮಾತಾಡ್ತಿದ್ದಾರೆ ಫ್ರೆಂಡ್ಸ್. ಇದು 40-50 ವರ್ಷದ ಹಳೆ ಚೊಂಬಂತೆ. ಸೊ ಇದು 50 ವರ್ಷದ ಹಳೆ ಚೊಂಬು ಇನ್ನೂ ಇಟ್ಕೊಂಡಿದ್ದೀರಾ, ಇನ್ನೂ ಎಷ್ಟು ಚೆನ್ನಾಗಿದೆ ನೋಡು ಅಂತ ಮಾತಾಡ್ತಿದ್ರು. ಇದು ನಮ್ಮ ಅಜ್ಜಗೆ ಅವಾಗ ಕುರಿ ಕಾಯಕ್ಕೆ ಹೋಗ್ಬೇಕಾದ್ರೆ ಸಿಕ್ಕಿದ್ದು ಚೊಂಬಂತೆ ಅದು. ಹಾಗೆ ಮಾತಾಡ್ತಿದ್ವಿ. ಮತ್ತು ಅಷ್ಟೊತ್ತಿಗೆ ಹುಡುಗರು ಅಜ್ಜಿ ಮನೆ ಹತ್ರ ಇದ್ರಲ್ಲ, ಅಷ್ಟೊತ್ತಿಗೆ ಬಂದ್ಬಿಟ್ರು ಹುಡುಗರು. ಈಗ ಅಜ್ಜಿ ಮೊಮ್ಮಕ್ಕಳು ಮಾತುಕತೆ ನಡೀತಾ ಇದೆ.
ಅಯ್ಯೋ, ನೀನು ಯಾಕೆ ಹೋಯ್ತಿ ನೀನು ನಮ್ಮ ಬಿಟ್ಟು? ಏ, ಇವರೇ ಬರಲ್ಲ ಅಂತ ನಡಿಯ ಹೋಗೋಣ.
ತಾನೇ ಬರಲ್ಲ.
ತಾನೇ ಬರಲ್ಲ. ಅದೇ ಇದು ಕೆಳಗೆ ಇಳ್ದು ಹೋಗ್ತೀಯ ಅಲ್ಲಿ.
ಹೋಗ್ತೀಯ?
ದಡ ಚಾ ಇದು ರಾಜಪ್ಪ ರಾತ್ರಿ ಬಂದು ಐಸ್ ಕ್ರೀಮ್ ಕೊಡಿಸುತ್ತೆ ಅದಕ್ಕೆ.
ರಾತ್ರಿ ಹೊತ್ತು ಬಂದಾಗ ಐಸ್ ಕ್ರೀಮು, ಗೋಬಿ ಅಲ್ಲಪ್ಪ.
ಹ್ಮ್, ಗೋಬಿ ಅಂತೆಲ್ಲ ಕೊಡಿಸ್ಬಾರ್ದು.
ಏ ಹಪ್ಳ ಗೋಬಿ ಕೊಡ್ಸಲ್ಲ, ನೀನು ಮುಂಚೆ ಹುಷಾರಿಲ್ಲ.
ಗೋಬಿ ಕೊಟ್ಟೆ ಅಷ್ಟೇ. ಇದೇನಿದು?
ಅದೇನು?
ಕ್ಲಿಪ್ ನನಗೆ ಯಾವ್ಯಾವ ಗೊತ್ತಾ? ಬ್ಲೂ
ಅಮ್ಮಿ, ಅದಕ್ಕೆ ತಗಿ ತೂಗಿಲ್ದು ಹೋಗ್ತೇವೆ, ಪುಡಿ ಪುಡಿ ಆಗ್ತವೆ.
blue, red, green, pink, blue, green ನನಗೆ.
ಮಕ್ಕಳು ಎಲ್ಲ ಬಂದು ಮಾತಾಡ್ತಾಯಿದ್ರು ಅಜ್ಜಿ ಮತ್ತು ತಾತನ ಜೊತೆ. ಅದೇನೋ ಕ್ಲಿಪ್ ಎಲ್ಲ ತಂದಿತ್ತಲ್ಲ ನಮ್ಮಮ್ಮ, ಅದ್ರ ಬಗ್ಗೆ ಮಾತಾಡ್ತೀನಿ, ನನಗೆ ಆ ಕಲ್ಲರು ನಿನಗೆ ಈ ಕಲ್ಲರು ಅಂತ. ಮತ್ತು ಹಿಂದ್ಗಡೆ ಈ ಥರ ಬಟ್ಟೆ ಎಲ್ಲ ಇದೆ ಅಂತ ಏನು ಅಂದ್ಕೋಬೇಡಿ ಫ್ರೆಂಡ್ಸ್. ಏನು ಮಾಡೋದು, ಮಕ್ಕಳಿರೋ ಮನೆ ಇದೇ ಥರನೇ ಇರುತ್ತೆ. ಬಟ್ ನಾನು ಕ್ಲೀನಾಗಿ ಇಟ್ಕೊತೀನಿ. ಇದು ಬೆಳಗ್ಗೆ ಬೆಳಗ್ಗೆನೇ ಮಾಡಿರೋ ವೀಡಿಯೋ ಅಲ್ವಾ, ಎಲ್ಲ ನೀಟ್ ಮಾಡ್ಕೊಂಡು ವೀಡಿಯೋ ಮಾಡೋಷ್ಟು ಟೈಮ್ ಇರೋಲ್ಲ ನಮಗೆ. ನಾವು ಇರೋದೇ ನಾವು ಹೆಂಗಿರ್ತೀವೋ ಅದೇ ಥರನೇ ನಾವು ತೋರಿಸಿರ್ತೀವಿ, ನಾವು ಅದೇ ರೀತಿಯೇ ತೋರಿಸಿರ್ತೀವಿ. ಬೆಳಗ್ಗೆನೇ ಎಲ್ಲ ನೀಟ್ ಮಾಡ್ಕೊಂಡು ವೀಡಿಯೋ ಮಾಡೋಣ ಅನ್ನೋಷ್ಟು ನಮಗೆ ಟೈಮ್ ಇರಲ್ಲ. ಫಸ್ಟು ವೀಡಿಯೋ ಮಾಡ್ಕೊಂಬರ್ತೀವಿ ಪಟ ಪಟ ಅಂತ, ಆಮೇಲೆ ಎಲ್ಲ ನೀಟ್ ಮಾಡಿರ್ತೀನಿ ಕ್ಲೀನಾಗಿ. ಆಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಟೀ ಮಾಡಿಬಿಟ್ಟು ಅಮ್ಮ ಬ್ರೆಡ್ ತಂದಿಂದಲ್ಲ ಅದನ್ನೆಲ್ಲ ಎತ್ಕೊಂಡು ಫಸ್ಟು ತಿಂತಾಯಿದ್ದೀವಿ. ತಿಂಡಿ ಮಾಡೋದು ಲೇಟ್ ಆಗುತ್ತೆ, ಟೈಮ್ ಆಗಿಬಿಟ್ಟಿತ್ತು ಅಂತ ಫಸ್ಟು ಟೀ ಬ್ರೆಡ್ ತಿಂದ್ಬಿಡೋಣ ಅಂತೆಲ್ಲ ತಿಂತಾಯಿದ್ದೀವಿ. ಆಮೇಲೆ ನೋಡ್ತಾ ಇರ್ಬೋದು ಇಲ್ಲಿ ನಮ್ಮಮ್ಮ ಊರಿಂದ ಬರಬೇಕಾದ್ರೆ ಸ್ಲಿಪ್ಪರ್ ಕೂಡ ತಂದೈತೆ ಮಕ್ಕಳಿಗೋಸ್ಕರ. ಅಲ್ಲಿ 50 ರೂಪಾಯಿ ಜೊತೆ ಅಂತೆ ಫ್ರೆಂಡ್ಸ್, ಅಲ್ಲಿ ಬೆಂಗಳೂರು ನಮ್ಮ ಮನೆ ಹತ್ರ ಅಲ್ಲಿ ಮಾರ್ತಿದ್ರಂತೆ. ಬಜಾರೆಲ್ಲ ಈ ಥರ ಹಾಕಿದ್ರಲ್ಲ, ಆ ಥರ ಹಾಕಿದ್ರಂತೆ, ಅದಕ್ಕೆ ತಂದೈತೆ ನೋಡು. ಒಬ್ಬೊಬ್ಬರಿಗೆ ಇವರಿಗೆ ಸ್ಲಿಪ್ಪರ್ ಇಷ್ಟು ಇರೋವಷ್ಟು ನಮಗೆ ಬಟ್ಟೆನೂ ಸಹಿತ ಇಲ್ಲ, ಅಷ್ಟು ಸ್ಲಿಪ್ಪರ್. ಒಬ್ಬೊಬ್ರಿಗೆ 5-5 6-6 ಜೊತೆ ಸ್ಲಿಪ್ಪರ್ ಇದೆ ನಮ್ಮ ಮನೆಯಲ್ಲಿ. ಅಂದರೂ ಮತ್ತೆ ಮತ್ತೆ ತರ್ತಾನೆ ಇರ್ತಾರೆ, ಅವು ಇನ್ನೂ ಜಾಸ್ತಿ ಆಗ್ತಾನೆ ಇರ್ತವೆ. ನೋಡ್ತಾ ಇರ್ಬೋದು ಇವಾಗ ಬರ್ಬೇಕಾದ್ರೆ 3-4 ಜೊತೆ ಏನೋ ತಂದೈತೆ. ನಾನೊಂದು ಜೊತೆ 2 ಜೊತೆ ತಂದಿದ್ದೆ, ಮುಂಚೆನೂ ತಗೊಂಬಂದಿದ್ರು. ಇದೇ ರೀತಿ ಸುಮ್ಮನೆ ಹೋದ್ ಬಂದಾಗೆಲ್ಲ ಹೋಗಿ ಬಂದಾಗೆಲ್ಲ ಏನಾದರೂ ಒಂದು ತರ್ತಾನೆ ಇರ್ತಾರೆ. ನೋಡ್ತಾ ಇರ್ಬೋದು ಒಬ್ಬೊಬ್ರಿಗೆ 6-6 5-5 ಜೊತೆ ಏನೋ ಸ್ಲಿಪ್ಪರೇ ಇದ್ದಾವೆ. ಅವ್ರಿಗೆ ಸ್ಲಿಪ್ಪರ್ ಇರೋವಷ್ಟು ನಮಗೆ ಈಗಲೂ ಸಹಿತ ಬಟ್ಟೆನೂ ಸಹಿತ ಇಲ್ಲ, ಆ ಥರ ಈಗಿನ ಕಾಲದ ಮಕ್ಕಳು ಮಾತ್ರ. ಆಮೇಲೆ ಇಬ್ರಿಗೂ ಸ್ಲಿಪ್ಪರ್ ಹಾಕೊಂಡು ಎಲ್ಲ ನೋಡ್ತಾಯಿದ್ರು, ನನಗಿದು ನನಗಿದು ಅಂತ ಹಿಂಗೆ ಸುಮ್ಮನೆ ಇದು ಮಾಡ್ತಾಯಿದ್ರು. ಆಮೇಲೆ ನಮ್ಮಮ್ಮ ನೋಡಿ ಇಲ್ಲೆಲ್ಲ ನಿಂತ್ಕೊಂಡು ನೋಡ್ತೈತೆ ಮೊಮ್ಮಕ್ಳು ಆಡೋದನ್ನ. ಆಮೇಲೆ ಅಷ್ಟೊತ್ತಿಗೆ ಇಲ್ಲಿ ನಮ್ಮ ಮನೆಗೆ ಇಂದ್ರಮ್ಮ ಅದೇ ಸಿಕ್ಕಿದ್ಲಲ್ಲ ಅವಳ ಅಂಗಡಿ, ಅವಳು ದೇವಸ್ಥಾನಕ್ಕೆ ಹೋಗಿದ್ಲು ಅಂತ ಬಂದಿದ್ಲು. ಟಿಫನ್ ಹೆಂಗೂ ರೆಡಿ ಆಯಿತು ಅಂತ ಅವಳಿಗೆ ಟಿಫನ್ ಎಲ್ಲ ಹಾಕ್ಕೊಟ್ಟೆ. ಆಮೇಲೆ ಬೇಡ ಬೇಡ ಅಂದ್ಲು, ಹಂಗಾರೆ ಹಾಕ್ಕೊಟ್ಟೆ ತಿನ್ನು ಇರಲಿ ಅಂತ. ಆಮೇಲೆ ಇಲ್ಲಿ ತಿಂಡಿ ಮಾಡಿದ್ದಾನೆ, ಇದು ನಾ ಅಪ್ಪಗೆ ತಿಂಡಿ ಹಾಕ್ಕೊಡ್ತಾಯಿದ್ದೀನಿ. ಟೈಮ್ ಆಗಿಬಿಟ್ಟಿತ್ತು ಆಲ್ರೆಡಿ, ಅಲ್ಲೇ 9:30 10 ಗಂಟೆನೇ ಆಯಿತು. ಅದಕ್ಕೆ ಪಟ ಪಟ ಅಂತೆಲ್ಲ ತಿಂಡಿ ಹಾಕ್ಕೊಟ್ಬಿಟ್ಟು ಇದು ಸಂಜೆಯಿಂದ ಕಂಟಿನ್ಯೂ ಮಾಡ್ತಿದ್ದೀವಿ. ಅಮ್ಮಗೂ ಸ್ವಲ್ಪ ಹುಷಾರಿಲ್ಲ ಅಂತ ಆಸ್ಪತ್ರೆಗೆ ಹೋಗ್ಬೇಕಾಯ್ತು ಕ್ಲಿನಿಕ್ಕಿಗೆ. ಅದಕ್ಕೆ ಮಕ್ಕಳನ್ನೆಲ್ಲ ಸ್ವಲ್ಪ ಫ್ರೆಂಡ್ ಮನೆ ಹತ್ರ ಆಟ ಆಡ್ತೀರಿ ಅಂತ ನಾವು ಇದು ಕ್ಲಿನಿಕ್ಕಿಗೆ ಅಂತ ಹೋಗ್ತಾಯಿದ್ದೀವಿ. ಅಮ್ಮಗೂ ಸ್ವಲ್ಪ ಕೈ ನೋವು ಹುಷಾರಿಲ್ಲ ಏನೋ ಸ್ವಲ್ಪ ಇಂಜೆಕ್ಷನ್ ಹಾಕ್ಸ್ಕೊಂಬರ್ಬೇಕು ಅಂತ ಹೋದ್ವಿ. ಇಲ್ಲಿ ಆಸ್ಪತ್ರೆಯಲ್ಲೊಂದು ಇದಾಯಿತು ಫ್ರೆಂಡ್ಸ್, ಫುಲ್ ನಾಚಿಕೆ ಆಗೋಯ್ತು ನನಗಂತೂ. ಆಸ್ಪತ್ರೆಯಲ್ಲಿ ವೀಡಿಯೋ ಮಾಡ್ತಾಯಿದ್ದೆ, ಡಾಕ್ಟ್ರ್ ಇಲ್ಲ ಅಂದ್ಕೊಂಡೆ, ನೋಡಿ ಡಾಕ್ಟ್ರ್ ಇಲ್ಲ ಹಾಯ್ ಮಾಡ್ತಾ
I'm here.
Hello.
ಅವರೇ ನನಗೆ ವೀಡಿಯೋದಲ್ಲಿ ಸಖತ್ತು ಫುಲ್ ನಾಚಿಕೆ ಅಂದರೆ ಅದು ಬರ್ತಾಯಿದ್ದೀನಿ ಕ್ಲಿನಿಕೆಲ್ಲ ಇಂಜೆಕ್ಷನ್ ಎಲ್ಲ ಕೊಡಿಸಿ ಮುಗಿಸ್ಕೊಂಡು ಮನೆಗೆ ಬರ್ತಾಯಿದ್ದೀನಿ. ಬಟ್ ಆದರೂ ನನಗೆ ಆಗ್ತಾನೇ ಇಲ್ಲ. ಅದು ನೆನೆಸಿ ನೆನೆಸ್ಕೊಂಡು ನೆನೆಸ್ಕೊಂಡು ಫುಲ್ ನಗು ನನಗೆ. ಬಸ್ ಸ್ಟ್ಯಾಂಡ್ ಫುಲ್ ನಕ್ಕೊಂಡು ನಕ್ಕೊಂಡೇ ಬಂದಿದ್ದೀನಿ ನಾನು. ಅಷ್ಟು ನಗು ಬಂದ್ಬಿಡ್ತು. ಆ ಡಾಕ್ಟ್ರ್ ಎಲ್ಲ ಹೋಗ್ಬಿಟ್ಟಿದ್ರು, ಬಂದಿಲ್ಲ ಅಂತ ತಿಳ್ಕೊಂಡಿದ್ದೀನಿ. ಅವ್ರು ಆಲ್ರೆಡಿ ಬಂದಿದ್ದಾರೆ. ನಾನು ಮೊಬೈಲ್ ನೋಡ್ತಾ ಇದ್ದೀನಲ್ವ, ನನಗೆ ಗೊತ್ತಾಗಿಲ್ಲ ಬಂದುಬಿಟ್ಟಿದ್ದಾರೆ ಆಲ್ರೆಡಿ. ಆಮೇಲೆ ಬಂದುಬಿಟ್ಟು ನಾನು ವೀಡಿಯೋದಲ್ಲಿ ಆಯ್ ಆಯ್ ಮಾಡ್ತಿದ್ದಾರೆ ಅವರು. ಸಖತ್ತು ನಗು ಬಂದುಬಿಡ್ತು. ಇದು ಮತ್ತು ಮನೆಗೆ ಬಂದುಬಿಟ್ಟು ಸಂಜೆ ನೈಟು ಅಮ್ಮ ಊಟಕ್ಕೆ ಅಂತ ನಾನು ಮೊಟ್ಟೆ ಸಾಂಬಾರು ಮಾಡಿದ್ದೆ. ಅಪ್ಪ ಅವತ್ತೇ ಅಪ್ಪ ವಾಪಸ್ ಊರಿಗೆ ಹೋದರು, ಏನೋ ಕೆಲಸ ಇತ್ತು ಅಂತ. ಸೊ ನಾನು ಅಮ್ಮ ಒಬ್ಬರೇ ಇದ್ದಿದ್ದು, ಅದಕ್ಕೆ ಅಮ್ಮ ಮರುದಿನ ಹೋಗ್ತಾರೆ, ಮಕ್ಳನ್ನ ಕರ್ಕೊಂಡು ಇದ್ರಲ್ವ, ಅದಕ್ಕೆ ಮೊಟ್ಟೆ ಸಾರು ಮಾಡಿದ್ದೆ. ತುಂಬ ಸಖತ್ತಾಗಿ ಬಂದಿತ್ತು. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಬಾಯ್.